ಮೋದಿನೇ ಗ್ಯಾರಂಟಿ, ಮೋದಿನೇ ಗ್ಯಾರಂಟಿ. ಏನು ಇವಾಗ ಏನು ಹೇಳಿದಾರೆ ಅದು ಮಾಡಲಿಲ್ಲ ಅಂದರೆ ನಾವು ನೆಕ್ಸ್ಟ್ ಏನಕ್ಕೆ ಇದು ಮಾಡಬೇಕು? ಏನು ಲೋಕಸಭಾ ಚುನಾವಣೆ ನಡೀತು, ನಂಬರ್ 1 ಪ್ರಧಾನಮಂತ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. JDSಗೆ ಫುಲ್ ಮೆಜಾರಿಟಿ ಬರುತ್ತೆ, ಎಲ್ಲ ತಾಲೂಕಿನ ಮೆಜಾರಿಟಿ ಬರುತ್ತೆ ನಮ್ಮ ತಾಲೂಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲಿ ಕೇಳಿದ್ರೇನು ಮೋದಿ ಮೋದಿ ಮೋದಿ.
ಸರ್ ನಮಸ್ಕಾರ.
ನಮಸ್ಕಾರ.
ಏನೀಗ ಇನ್ನೇನು ಚುನಾವಣೆ ಆಯಿತು, ಈಗ ರಿಲ್ಯಾಕ್ಸ್ ಮೂಡಲ್ಲಿದ್ದೀರಾ?
ಕೆಲಸದ ಮೇಲೆ ಬ್ಯುಸಿ ಆಗೋಗಿದ್ದೀರಾ?
ಹಾಂ, ಈಗ
ಹೇಗೆ ನಡೀತಿದೆ ಸರ್ ತಾಲೂಕಲ್ಲಿ ಚುನಾವಣೆ?
ಏನು ಲೋಕಸಭಾ ಚುನಾವಣೆ ನಡೀತು, ನಡೆದಾಗ ನಮ್ಮ ಪಂಚಾಯತಿ ಮುಷ್ಟೂರು ಪಂಚಾಯತಲ್ಲಿ JDSಗೆ ಫುಲ್ ಮೆಜಾರಿಟಿ ಬರುತ್ತೆ. ಎಲ್ಲ ತಾಲೂಕಿನ ಎಲ್ಲ ಪಂಚಾಯತಿಗಳಲ್ಲೂ ಕೂಡ ಮೆಜಾರಿಟಿ ಬರುತ್ತೆ.
ಈಗ ಗ್ಯಾರಂಟಿ ಕೆಲಸ ಮಾಡಿದ್ಯಾ, ಮೋದಿ ಗ್ಯಾರಂಟಿ ಕೆಲಸ ಮಾಡಿದ್ಯಾ?
ಮೋದಿನೇ ಗ್ಯಾರಂಟಿ, ಮೋದಿನೇ ಗ್ಯಾರಂಟಿ. ನಮಗೆ ವಿಶ್ವಗುರು, ನಮ್ಗೆ ಅವರೇ ಒಂದು ಗ್ಯಾರಂಟಿ.
ಹಾಂ,
ಅವರಿದ್ರೆ ನಮ್ಮ ದೇಶ ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಮನೇಲಿ ಮಲ್ಕೋಬೇಕಂದ್ರೆ ನಮ್ಮ ಏನಿರ್ಬೇಕು, ನಮ್ಮ ಕಾಂಪೌಂಡು ಬಾಗಿಲಿರಬೇಕು ಅಲ್ವಾ? ಅದಕ್ಕೆ ಆ ಥರ ಅವರು ನಮ್ಮ ಇದು, ಅವರು ವಿಶ್ವಗುರು ಅವರು ನಮ್ಮ ಭಾರತ ದೇಶದಲ್ಲಿ ನಂಬರ್ 1 ಪ್ರಧಾನಮಂತ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವಾಗ ಕಾಂಗ್ರೆಸ್ ಅವರು ನಮ್ಗೆ 5 ಗ್ಯಾರಂಟಿಗಳೇ ಶ್ರೀರಾಮ್ ರಕ್ಷೆ ಅದೇ ಅದೆಲ್ಲ ಕೆಲಸ ಮಾಡೈತೆ ಅಂತಾರೆ, ಅದಕ್ಕೇನು
15 ಗ್ಯಾರಂಟಿ ತೆಗ್ದಾಕೆ 5 ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ. 15 ಗ್ಯಾರಂಟಿ ಕೊಡ್ತಾಯಿದ್ರು, 5 ಗ್ಯಾರಂಟಿ ಕೊಡ್ತೀವಿ ಅಂತಾರೆ. 5 ಗ್ಯಾರಂಟಿಯಲ್ಲಿ ಯಾರಿಗ 20 ಜನ ಕೊಡ್ತಾರೆ 100ಕ್ಕೆ, ಅಂದರೆ 20% ಬರ್ತಾಯಿದೆ. 80 ಜನ ಇದೆಯಾ? ಇಲ್ಲ. ಯಾವುದಕ್ಕೆ ಕೆಲಸ ಆಗ್ತದೆ ಹೇಳಿ?
ನೀವು ತಾಲೂಕಲ್ಲ ಎಷ್ಟು ಬೂತ್ ಓಡಾಡಿದ್ರಿ ಸರ್ ಮೊನ್ನೆ ಎಲೆಕ್ಷನ್?
ನಾನು ಸುಮಾರು ಒಂದು 15 ಪಂಚಾಯತಿಗಳನ್ನು ಸರ್ವೆ ಮಾಡಿದೆ, ಹೋಗಿದ್ದೀನಿ, ಕೇಳಿದ್ದೀನಿ, ಮತದಾನ ಕೇಳಿದ್ದೀನಿ. ಎಲ್ಲಿ ಹೋದ್ರೂ ನಮ್ಮ BJP JDS ಬೆಂಬಲಿತ NDA ಅಭ್ಯರ್ಥಿ ಮಲ್ಲೇಶ್ ಬಾಬುವನ್ನು ಓಟ್ ಹಾಕಿದ್ದೀವಿ ಅಂತ ಹೇಳಿದ್ದಾರೆ. ಎಲ್ಲಿ ಕೇಳಿದ್ರೂ ಮೋದಿ ಮೋದಿ ಮೋದಿ. ಎರಡನೇದು ಇವಾಗ ಮಲ್ಲೇಶ್ ಬಾಬು ಗೆಲ್ಲಬೇಕು. ಮಲ್ಲೇಶ್ ಬಾಬು ಗೆದ್ದರೆ ಮೋದಿಗೆ ಒಂದು ಮತದಾನ ಕೊಡ್ತಾರಲ್ಲ, ಅದಕ್ಕೋಸ್ಕರ ಹೇಳಿದ್ರು.
ನಿಮ್ಮ ಅಂದಾಜು ಪ್ರಕಾರ ಎಷ್ಟು ಲೀಡ್ ಬರ್ಬೋದು ಮುಳಬಾಗಿಲು
ಸರ್ ಸುಮಾರು 1.5 ಲಕ್ಷದಿಂದ 2 ಲಕ್ಷ ಮೆಜಾರಿಟಿ ಬರುತ್ತೆ ಸರ್. ಎಲ್ಲಿ 1.5ರಿಂದ 2 ಲಕ್ಷ ಮೆಜಾರಿಟಿ ಬರುತ್ತೆ ಮಲ್ಲೇಶ್ ಬಾಬು.
ತಾಲೂಕು?
ಮೊನ್ನೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಬಂದಾಗ ನಮ್ಮ ಶಾಸಕರು ಚಾಲೆಂಜ್ ಮಾಡಿದ್ರು, ಆ ಚಾಲೆಂಜ್ ನಿಲ್ಸ್ಕೊಂತಾರ?
ನಿಲ್ಸ್ಕೊತಾರೆ, ಮತ ಬಾಂಧವರು ನಿಲ್ಲಿಸ್ತಾರೆ. ಯಾಕಂದರೆ ಹೋದ್ಸಲ ಅವ್ರಿಗೆ 1 ಲಕ್ಷ ವೋಟ್ ಕೊಟ್ಟು ಅವ್ರಿಗೆ ಒಂದು ಇದು ಮಾಡಿದಾರಲ್ಲ, ಇವಾಗ 1.5 ಲಕ್ಷ ಕೊಟ್ಟವರು ನಿಲ್ಲಿಸ್ತಾರೆ. ಯಾಕೆ ಏನು ಯಾವುದು ನಮ್ಗೆ ಶಾಸಕರಿಂದ ಯಾವ್ದನ್ನ ಇದು ತೊಂದರೆ ಆಗ್ತದೆ? ಯಾವುದೂ ಇಲ್ಲ. ಎಲ್ಲರನ್ನೂ ಕೈಯಲ್ಲಿ ತಗೊಂಡು ಸಮಾಧಾನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂಥವ್ರು ಇರುವಾಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮೆಜಾರಿಟಿ ಕೊಡ್ಬೋದಲ್ಲ. ಅವ್ರು ಹೇಳಿದ್ದಕ್ಕೇ ಇನ್ನೂ ಜಾಸ್ತಿ ಕೊಡ್ತಾರೆ ಮತದಾರ. ನೋಡ್ಕೊಳ್ರಿ, ಯಾವುದೇ ಒಂದು ಯಾವ ಬೂತಲ್ಲಿ ನೋಡಿದರೆ ಯಾವ್ದನ್ನ ಒಂದು ಗಲಾಟೆ ಆಗಿರೋದು, ಯಾವ ಪಂಚಾಯತಲ್ಲಿ ಗಲಾಟೆ ಆಗಿರೋದು ನೋಡಿದ್ಯಾ? ಸಮಾಧಾನದಿಂದ ಹೋಗಿ ಓಟ್ ಹಾಕೊಂಡ್ಬಂದಿದ್ದಾರೆ. ಆ ಥರ ಬಂದಿದೆ ಇವಾಗ. ಅದೇ ಮೋದಿ ಅನ್ನೋದು. ಮೋದಿ ನೀವು ಯಾವ 4 ಜನ ಏನಂತಾನೋ ಯಾರನ್ನೋ ಒಬ್ಬ ನನ್ನ ಒಂದು ಮಾತನ್ನಲ್ಲ ಅಂತ ನೋಡಿದಾರಾ?
ಆ ಥರ ಇಲ್ಲಿ ಕೂಡ ಅಷ್ಟೇ, ಇವಾಗ ಮನೆಗಳಲ್ಲಿ, ಊರುಗಳಲ್ಲಿ, ಹಳ್ಳಿಗಳಲ್ಲಿ, ಪಂಚಾಯತಿಗಳಲ್ಲಿ ಆ ಥರ ಮತದಾನ ಮಾಡಿದ್ದಾರೆ. ಸುಮಾರು 80% ಮತದಾನ ಆಗಿದೆ. ಅದಕ್ಕೋಸ್ಕರನೇ 28ಕ್ಕೆ 28 ಬರೋಕ್ಕೆ ಒಂದು ನಿರೀಕ್ಷೆ ಇದೆ. ಆ ಥರ ಇದೆ,
14 ಕ್ಷೇತ್ರಗಳಲ್ಲಿ ಆಲ್ರೆಡಿ ಚುನಾವಣೆ ಮುಗಿದಿದೆ.
ನಡೆದಿದೆ.
NDA ಮೈತ್ರಿಕೂಟಕ್ಕೆ ಎಷ್ಟು ಅಭ್ಯರ್ಥಿಗಳು ಗೆಲ್ಬೋದು?
ಅದೇ ಎಲ್ಲ ಅಭ್ಯರ್ಥಿಗಳು ಗೆಲ್ಬೋದು, 14 ಅಭ್ಯರ್ಥಿಗಳು ಗೆಲ್ಬೋದು.
14ರಲ್ಲಿ ಇವಾಗ ನಡೆದಿರೋ
ಯಾಕಂದರೆ ಮೋದಿ ಒಂದು ಇದು, ಅವರ ಒಳ್ಳೆತನ, ಅವರು ಮಾಡೋ ಕೆಲಸಗಳಿಗೆ, ಅವರು ಮಾಡೋ ಗ್ಯಾರಂಟಿಗಳೆಲ್ಲ ಬೇಕಾಗಿರೋದು. ಅದೇ ಹೇಳ್ದಲ್ಲ ನಾನು, 15ಕ್ಕೆ 15 ಗ್ಯಾರಂಟಿಗಳು ಕೊಟ್ಟು ತೆಗೆದು ಹಾಕ್ರೆ 5 ಗ್ಯಾರಂಟಿ ಕೊಡ್ತೀನಿ, ಅದರಲ್ಲಿ 20% ಬರ್ತದೆ ಅಷ್ಟೇ.
ಈಗ ನಿಮ್ಮ ಪ್ರಕಾರ ಈಗ 9 ತಿಂಗಳಾಯ್ತು ಅವರು ಸರ್ಕಾರ ಬಂದು, ಜನರು ಏನು ನಾವು ನೆಮ್ಮದಿಯಾಗಿದ್ದಾರಾ?
ಯಾರ
ಜನರು ನೆಮ್ಮದಿಯಾಗಿದ್ದಾರಾ?
ಅದೇ ನಮ್ಮ ಶಾಸಕರು ಹೇಳಿದ್ರಲ್ಲ, ಸರ್ಕಾರ ಒಂದು, ನಾವು ಇಲ್ಲಿ ಶಾಸಕರು ಒಂದು ಇದು ನಮ್ಗೆ ಅನುದಾನ ಸರಿಯಾಗಿ ಕೊಡ್ತಾ ಇಲ್ಲ, ಅದಕ್ಕೋಸ್ಕರ ನಮ್ಮ ಮಂಡ್ಯದಿಂದ ನಮ್ಮ ಕುಮಾರಸ್ವಾಮಿ ಅವರು ಲೋಕಸಭಾ ಚುನಾವಣೆಯಲ್ಲಿ ಗೆದ್ದರೆ, ಸೆಂಟ್ರಲ್ ಮಿನಿಸ್ಟರ್ ಆದರೆ ಅವ್ರು ನಮ್ಮ ಡಿಸ್ಟ್ರಿಕ್ಟ್ ಚೆನ್ನಾಗಿ ನೋಡ್ಕೊತಾರೆ, ರೈತರ ಬಗ್ಗೆ ಇರ್ತಾರೆ ಕುಮಾರಸ್ವಾಮಿ. ಅದಕ್ಕೋಸ್ಕರ ಅವ್ರು ಗೆಲ್ಲಬೇಕು, ಅವರು ಮಿನಿಸ್ಟರ್ ಆಗಬೇಕು. ಮುಖ್ಯ ಮಿನಿಸ್ಟರ್ ಆದರೆ ನಮ್ಮ ಡಿಸ್ಟಿಕ್ ಒಳ್ಳೆಯ ಒಂದು ಅನುದಾನ ತಗೊಂಬಂದು ಒಳ್ಳೆಯ ರೈತರಿಗೆ ಒಳ್ಳೆಯ ಕೆಲಸ ಮಾಡ್ತಾರೆ ಅಂತೇಳಿ ಇವಾಗ ಅನ್ಕೊಂತಾರೆ. ಯಾಕಂದರೆ ಇವಾಗ ನೋಡಿ, ಸರ್ಕಾರ ಒಂದು, ಶಾಸಕರೊಬ್ಬರು, ಶಾಸಕರು ಇರೋದಕ್ಕೆ ಎಲ್ಲ ಕಡೆನೂ 2 ಕೋಟಿ 3 ಕೋಟಿ ಕೊಡ್ತಾರೆ, ಇವ್ರಿಗೆ 30 ಲಕ್ಷ ಕೊಟ್ಟಿದ್ದಾರೆ. ಇನ್ನೇನು ಸರ್ಕಾರ ಮಾಡೋದಿಲ್ಲ ಅಂದರೆ ಯಾವ ಸರ್ಕಾರ ಇದ್ದರೆ ಆ ಶಾಸಕರಿದ್ರೇನ ಅನುದಾನ ಕೊಡೋದು, ಅದು ಗೊತ್ತಾಗ್ತಾ ಇದೆ ಜನರಿಗೆ. ಅದಕ್ಕೋಸ್ಕರ ಇವಾಗ ಇವತ್ತು ಎಲ್ಲ ತಾಲೂಕಿನ ಮೆಜಾರಿಟಿ ಬರುತ್ತೆ ನಮ್ಮ ತಾಲೂಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ನಿಮ್ಮ ಆಸೆ ಒಂದು ಇದು ಈ ಬಾರಿ ಈಡೇರುತ್ತೆ.
ಹಾಂ,
ಕೃಷ್ಣ ನದಿ ನೀರು ತರಕ್ಕೆ ನಿಮ್ಮ ಆಸೆ ಒಂದು ಈಡೇರುತ್ತೆ.
ಮೊನ್ನೆ ಹೇಳಿದಾರಲ್ಲ, ತರಬೇಕು ಒಂದ್ಸಲ. ಈ ಸಲ ನಾವು ಅವ್ರಿಗೆ ಓಟ್ ಹಾಕಿ ಗೆಲ್ಲಿಸ್ತಿದ್ವಿ, ರೈತರಿಗೆ ಕೃಷ್ಣ ತರಿಸಿದ್ರೆ ತರಲಿಲ್ಲ, ನೆಕ್ಸ್ಟ್ ಏನಕ್ಕೆ ಸೆಲೆಕ್ಟ್ ಮಾಡ್ಕೊತೀವಿ, ಮಾಡ್ಕೊಳ್ಳಲ್ಲ. ಯಾರಿಗೂ ಒಂದೇ ಇದು ನ್ಯಾಯ. ಅವ್ರು ಮಾಡಿದ್ರೆ ಇವಾಗ ಶಾಸಕರು ನಾನು ಯಾವ ಥರ ಈ ಥರ ಎಲ್ಲ ಕೆಲಸ ಮಾಡ್ತೇನೆ ಅಂತ ಹೇಳ್ತಾರೆ, ಶಾಸಕರು ನೋಡ್ತೀವಿ. ಇವಾಗ MP ಆಗಿ ಪಾರ್ಲಿಮೆಂಟ್ಗೆ ಹೋಗ್ತಾರೆ, ಅವರು ಅಲ್ಲಿ ಹೋಗಿ ನಮ್ಮ ಡಿಸ್ಟಿಕ್ ಏನು ತಗೊಂಬಂದಿದ್ದಾರೆ, ಏನು ಮಾಡ್ತಾರೆ ಅಂತ ಗೊತ್ತಿ ನೋಡುತ್ತೆ. ಏನು ಮಾಡಿ ಇವಾಗ ಏನು ಹೇಳಿದ್ದಾರೆ ಅದು ಮಾಡಲಿಲ್ಲ ಅಂದರೆ ನಾವು ನೆಕ್ಸ್ಟ್ ಏನಕ್ಕೆ ಇದು ಮಾಡಬೇಕು? ಅದಕ್ಕೋಸ್ಕರ ಮಾಡ್ತಾರೆ ಅಂತ ಗ್ಯಾರಂಟಿ ಇದೆ. ಅದಕ್ಕೋಸ್ಕರ ತಾಲೂಕಿನ ಎಲ್ಲ ಪಂಚಾಯತಿಗಳ ತಿರುಗಿದ್ದೀನಿ, ಎಲ್ಲ ಪಂಚಾಯತಿಗಳ ಎಲ್ಲ ಮತದಾರರು ಕೇಳಿದ್ದೀನಿ, ಎಲ್ಲ ಮತದಾರರು ಆಶೀರ್ವಾದ ಮಾಡಿದ್ದಾರೆ. ಆಶೀರ್ವಾದ ಮಾಡೋದಕ್ಕೆ ಮಲ್ಲೇಶ್ ಬಾಬು 1.5 ಲಕ್ಷದಿಂದ 2 ಲಕ್ಷ ಗೆಲ್ಲೋದು ಖಚಿತ.
ಲೀಡ್ 1.5 ಲಕ್ಷದಿಂದ 2 ಲಕ್ಷ ಲೀಡ್ ಬರುತ್ತೆ ನಿಮ್ಮ ಪ್ರಕಾರ.
ಲಕ್ಷ ಅವರು. ಹ್ಞೂ, ಹೌದೌದು.
ತಾಲೂಕಲ್ಲಿ ಎಷ್ಟು ಬರ್ಬೋದು?
ತಾಲೂಕಲ್ಲಿ ಮಿನಿಮಮ್ಮು 1,25,000ದಿಂದ 1.5 ಲಕ್ಷವರೆಗೂ ಬರ್ಬೋದು.
ಲೀಡ್ ಬರ್ಬೋದು.
ಹಂಗೆ ಸಮಾಧಾನ ಒಂದೇ ಒನ್ ವೇ ಆಗಿ ಹಾಕಿದ್ದಾರೆ ಓಟು. ಯಾರ ಇದಿಲ್ಲ, ಯಾವುದೇ ಒಂದು ಇದಿಲ್ಲ, ಅವರೇ ಇಷ್ಟ ಹೋಗಿ ಅವ್ರಿಗೆ ಹಾಕೋ ಓಟ್ ಅವ್ರ ಹಕ್ಕು ಅವ್ರ ಸಮಾಧಾನಕ್ಕೆ ಹೋಗಿ ಹಾಕಿದ್ದಾರೆ. ಯಾರು ನೀನು ಹೇಳ್ದೆ ನಾನು ಹೇಳ್ದಂಗೆಲ್ಲ ಮಾಡಿಲ್ಲ. ಅವ್ರಿಗೊಂದು ಮೋದಿ ಒಳ್ಳೆ ಕೆಲಸ ಮಾಡ್ತಾರೆ, ನಮ್ಮ ದೇಶಕ್ಕೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತೇಳಿ ಎಲ್ಲ ಮತದಾರರು ಹೋಗಿ ಆಶೀರ್ವಾದ ನಮ್ಮ ಮೋದಿ ಅವ್ರಿಗೂ ಮತ್ತು ಮೋದಿಜಿಯವ್ರಿಗೂ ಮತ್ತು ಮಲ್ಲೇಶ್ ಬಾಬುಗೆ ಆಶೀರ್ವಾದ ಮಾಡಿದ್ದಾರೆ.
ಸರಿ, ಕುಮಾರಸ್ವಾಮಿ ಅವರು ಮಿನಿಸ್ಟರ್ ಆಗ್ತಾರೆ.
100% ಅವ್ರು ಗೆಲ್ಲೋದು ಖಚಿತ, ಮಿನಿಸ್ಟರ್ ಆಗೋದು ಖಚಿತ. ನಮ್ಮ ಡಿಸ್ಟಿಕ್ಗೆ ಒಳ್ಳೆಯ ಒಂದು ಖುಷಿ, ಇದರಲ್ಲಿ ರೈತರಿಗೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನಮಗೆ ಅಭಿಮಾನದಿಂದ ಎಲ್ಲ ಮತಬಾಂಧವರು ಎಲ್ಲರೂ ಓಟಾಗಿ ಆಶೀರ್ವಾದ ಮಾಡಿದ್ದಾರೆ.
Okay, thank you.